ಒಂದಲ್ಲ ಎರಡಲ್ಲ, ಹೀಗೆ ಎಲ್ಲ ವಸ್ತುಗಳ ಮೇಲೆ ಎಲ್ಲ ವಿಚಾರದಲ್ಲಿ ದರವನ್ನು ಏರಿಸಿ ಕೊನೆಯದಾಗಿ ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಕೂಡ ಏರಿಸುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಇವತ್ತು ಕೇಂದ್ರ ಸರ್ಕಾರ ಯಾವುದೇ ರೀತಿಯ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಏರಿಸದೇ ಇರುವಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಇದಕ್ಕೆ ಮೂರರಿಂದ ಮೂರುವರೆ ರೂಪಾಯಿ ದರವನ್ನು ಏರಿಸ್ತಾ ಇದೆ. ಇವತ್ತು ನಿಮಗೆ ಗ್ಯಾರಂಟಿ ಕೊಡಬೇಕು ಅಂತ ಹೇಳುವಂತ ಮಾನಸಿಕತೆ ಮನಸ್ಸು ಇದ್ದಲ್ಲಿ ಜನರಿಗೆ ಹೊರೆಯಾಗಿ ಜನರಿಗೆ ಕಷ್ಟ ಕೊಟ್ಟು ನಿಮ್ಮ ಗ್ಯಾರಂಟಿಯನ್ನು ಕೊಡಬೇಕು, ನೀವು ಆಡಳಿತಕ್ಕೆ ಬರಬೇಕು ಅಂತೇಳಿ ಜನರನ್ನು ಅಪೇಕ್ಷೆ ಪಟ್ಟಿಲ್ಲ. ಹಾಗಾಗಿ ಇವತ್ತು ನಿಮ್ಮ ಈ ಈ ರೀತಿಯ ಕೆಲಸ ಕಾರ್ಯಗಳು ಇವತ್ತು ಜನರು ಬೇಸತ್ತಿದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತು ರಾಜ್ಯದಲ್ಲಿ ಚುನಾವಣೆ ಆದ್ರೆ ರಾಜ್ಯದ ಸರಿಸುಮಾರು ನೂರ ನಲವತ್ತಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಠೇವಣಿಯನ್ನ ಕಳ್ಕೊಳ್ತದೆ ಅಂತ ಹೇಳುವಂಥದ್ದು ಕೂಡ ಇವತ್ತು ಎಲ್ಲರೂ ಮಾತನಾಡಿಕೊಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಸಂವಿಧಾನವನ್ನ ಸಂಪೂರ್ಣವಾಗಿ ಸಂವಿಧಾನವನ್ನ ಸಂಪೂರ್ಣವಾಗಿ ಮುಗಿಸ್ಬಿಡ್ಬೇಕು ಅಂತ ಹೇಳೋ ಚಿಂತನೆ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದ ಇಡೀ ಜಿಲ್ಲೆಯ ಜನತೆಯ ನ್ಯಾಯಯುತವಾದ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿದ್ರೆ ಪ್ರತಿಭಟನೆಗೆ ಅನುಮತಿ ಕೊಡುವಂತ ತಾಕತ್ತು ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ, ಕಾಂಗ್ರೆಸ್ ಜಿಲ್ಲಾಡಳಿತಕ್ಕಿಲ್ಲ. ಪ್ರತಿಭಟನೆ ಮಾಡಿದ್ರೆ ಎಲ್ಲೋ ಒಂದು ಕಡೆ ನೀವು ಮಾಡಿದಂತ ಕರ್ಮ ಜನರಿಗೆ ಗೊತ್ತಾಗ್ತದೆ ಅಂತ ಹೇಳೋ ಕಾರಣ ನಮ್ಮ ಅಧಿಕಾರವನ್ನು ಮೊಟಕುಗೊಳಿಸುವಂತ ಪ್ರಯತ್ನಗಳು ನೀವು ಮಾಡ್ತಾ ಇದ್ದೀರಿ. ಇತ್ತೀಚೆಗೆ ಪರಿಶಿಷ್ಟ ಜಾತಿಗಳ ಪಂಗಡದ ಹಣ ನೂರ ಎಂಬತ್ತೇಳು ಕೋಟಿ ಹಣವನ್ನು ನುಂಗಿದ್ದು, ಅದರಲ್ಲಿ ಒಂದು ಮಂತ್ರಿ ರಾಜೀನಾಮೆ ಕೊಟ್ಟದ್ದು, ಇನ್ನು ಹತ್ತು ಹಲವಾರು ಕೋಟಿಗಟ್ಟಲೆ ಹಣವನ್ನು ನುಂಗ್ತಾ ಇದ್ದೀರಿ. ಆ ಕೋಟಿಗಟ್ಟಲೆ ಹಣ ನುಂಗುವ ಬದಲು ಈ ಒಂದು ಈ ದರವನ್ನು ಏರಿಸುವಂತ ಕೆಲಸ ಕಾರ್ಯಗಳು ಮಾಡೋದಕ್ಕಿಂತ ಆ ಕೋಟಿಗಟ್ಟಲೆ ಹಣವನ್ನು ನುಂಗ್ತಾ ಇದ್ದೀರಲ್ಲ, ಅದನ್ನಾದ್ರೂ ನುಂಗಿದ ಹಣವನ್ನಾದ್ರೂ ಜನರಿಗೆಲ್ಲ ಒಂದು ಕಡೆ ಅವಕಾಶ ಮಾಡಿಕೊಡಿ. ಹಾಗಾಗಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ. ಭಾರತೀಯ ಜನತಾ ಪಾರ್ಟಿ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ಇಡೀ ರಾಜ್ಯದಲ್ಲಿ ಬಹಳ ಭಾರತೀಯ ಜನತಾ ಪಾರ್ಟಿ ಮತ್ತು ನರೇಂದ್ರ ಮೋದಿಜಿಯವರ ನೇತೃತ್ವ ಒಪ್ಪಿಕೊಂಡಂತ ಸಂದರ್ಭದಲ್ಲಿ ಇವತ್ತು ರಾಜ್ಯದ ಜನತೆಗೆ ಇಷ್ಟೊಂದು ದೊಡ್ಡ ಹೊಡೆತ ಕೊಟ್ಟಂತ ಕಾಂಗ್ರೆಸ್ ಅನ್ನ ಎಲ್ಲರೂ ಛೀಮಾರಿ ಆಗ್ತಾ ಇದ್ದಾರೆ. ಬ್ರಿಟಿಷರೇ ಯಾವ ರೀತಿಯಲ್ಲಿ ಭಾರತ ಬಿಟ್ಟು ತೊಲಗಿ ಅಂತ ಹೇಳಿದ್ದು, ಅದೇ ರೀತಿಯಲ್ಲಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ಸಿಗರೇ ರಾಜ್ಯ ಬಿಟ್ಟು ತೊಲಗಿ ಅಂತ ಹೇಳುವಂತ ರೀತಿಯ ವಾತಾವರಣ ಇವತ್ತು ಸ್ಪಷ್ಟವಾಗಿ ಚಿತ್ರಣ ಕಾಣ್ತಾ ಇದೆ ಅಂತ ಹೇಳುವಂತ ಈ ಒಂದು ವಿಶೇಷವಾದಂತಹ ಪ್ರತಿಭಟನಾ ಸಭೆಯಲ್ಲಿ ಅದರಲ್ಲಿ ಕೂಡ ಜಿಲ್ಲಾಧ್ಯಕ್ಷರ ಮತ್ತು ಸಂಸದರು ಮತ್ತು ಪ್ರಮುಖರ ನೇತೃತ್ವದಲ್ಲಿ ಆ ಒಂದು ಕಾರನ್ನ ಪೆಟ್ರೋಲ್ ಪಂಪ್ ತನಕ ದೂಡಿಕೊಂಡು ಹೋಗಿ ಅಲ್ಲಿ ಸಾರ್ವಜನಿಕರೊಂದಿಗೆ ಹಣವನ್ನು ಪಡ್ಕೊಂಡು ಆ ಹಣದ ಮುಖಾಂತರ ಪೆಟ್ರೋಲ್ ಹಾಕುವಂತಹ ವಾತಾವರಣಗಳು ಇವತ್ತು ಸೃಷ್ಟಿ ಆಗ್ತಾ ಇದೆ. ಪ್ರತಿ ಒಂದು ಮಧ್ಯಮ ವರ್ಗದ ಜನರು.